ಇವತ್ತಿನ ವಿಡಿಯೋದಲ್ಲಿ ಹಲ್ಲಲ್ಲಿ ಆಗುವಂತಹ ನೋವು, ಒಸಡಿನಲ್ಲಿ ಊತ ಬರೋದು, ರಕ್ತ ಬರೋದು, ಹಾಗೆ ನೋವಾಗೋದು, ಮತ್ತು ಹಲ್ಲಲ್ಲಿ ಪದೇ ಪದೇ ರಕ್ತ ಸೋರಿಕೆ ಆಗ್ತಾ ಇರುತ್ತೆ, ಅದನ್ನೆಲ್ಲವನ್ನು ಗುಣಪಡಿಸಲಿಕ್ಕೆ ಕೆಲವೊಂದು ಮನೆಮದ್ದುಗಳನ್ನು ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಅಳಲೆಕಾಯಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಅಳಲೆಕಾಯಿ ನಿಮಗೆ ಮಾರ್ಕೆಟಲ್ಲಿ ಈಸಿಲಿ ಸಿಗುತ್ತೆ. ಅದರ ಪುಡಿ ಸಿಕ್ಕಿದರೆ ಖಂಡಿತವಾಗ್ಲೂ ಅದನ್ನೇ ಬಳಸ್ಕೊಳ್ಳಿ. ಸ್ವಲ್ಪ ಅಳಲೆಕಾಯಿಯ ಪುಡಿಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪನೇ ಸ್ವಲ್ಪ ಜೇನುತುಪ್ಪವನ್ನು ಹಾಕಿಬಿಟ್ಟು ಗಟ್ಟಿಯಾಗಿರುವಂಥ ಪೇಸ್ಟನ್ನು ತಯಾರಿಸ್ಕೊಳ್ಳಿ. ಇದನ್ನು ಹಲ್ಲುಗಳಿಗೆ ಹಚ್ಚೋದ್ರಿಂದ ಹಲ್ಲು ನೋವು ಕಡಿಮೆ ಆಗುತ್ತೆ. ಒಸಡಿನಲ್ಲಿ ರಕ್ತ ಸೋರಿಕೆ ಆಗ್ತಾ ಇರುತ್ತೆ, ರಕ್ತ ಬರ್ತಾ ಇರುತ್ತೆ ಪದೇ ಪದೇ. ಆ ಒಸಡಿಗೆ ಲೇಪಿಸೋದ್ರಿಂದ, ಹಚ್ಚೋದ್ರಿಂದ ರಕ್ತಸ್ರಾವ ಆಗೋದನ್ನು ಕೂಡ ನಿಲ್ಲಿಸುತ್ತೆ. ಮತ್ತು ಈ ಪೇಸ್ಟನ್ನು ಹಲ್ಲಿಗೆ ಒಸಡಿಗೆ ಹಚ್ಚಿದಾಗ ಪದೇ ಪದೇ ಎಂಜಲು ಬರ್ತಾ ಇರುತ್ತೆ, ಅದನ್ನು ನುಂಗಬೇಡಿ, ನೀವು ಎಂಜಲನ್ನು ಹೊರಗಡೆ ಚೆಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ನಾವು ಸೊಪ್ಪಲ್ಲಿ ಹೇಳೋದಾದ್ರೆ, ನೀವು ಆಗಾಗ 4-5 ಪುದೀನ ಎಲೆಗಳನ್ನು ಚೆನ್ನಾಗಿ ಜಗದ್ಬಿಟ್ಟು ತಿನ್ನೋದ್ರಿಂದ ನಿಮಗೆ ದಂತಕ್ಷಯ ಆಗೋದಿಲ್ಲ, ಹಲ್ಲು ನೋವು ಬರೋಲ್ಲ. ಸ್ವಲ್ಪ ಸ್ವಲ್ಪ ಹಲ್ಲು ನೋವು ಆಗ್ತಾ ಇದೆ ಅಂತಾಗಲೇ ನೀವು ಪುದೀನ ಎಲೆಗಳನ್ನು ಆಗಾಗ ಜಗದು ತಿನ್ಬೋದು. ಹಸಿಯಾಗಿರುವಂಥ ಕೊತ್ತಂಬರಿ ಸೊಪ್ಪನ್ನು ಆಗಾಗ ಹಲ್ಲಲ್ಲಿ ಜಗದು ತಿನ್ನೋದ್ರಿಂದ ಹಲ್ಲು ನೋವು ಕಡಿಮೆ ಆಗುತ್ತೆ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಿಮಗೆ ಹಲ್ಲು ನೋವಿನ ಸಮಸ್ಯೆ ಇದ್ದಾಗ ನೀವು ಈ ರೀತಿಯ ಸೊಪ್ಪುಗಳನ್ನು ತಿನ್ಬೋದು. ಅದಲ್ಲದೆ ವೀಳ್ಯದೆಲೆಯನ್ನು ಕೂಡ ಜಗದು ತಿನ್ನೋದ್ರಿಂದ ಹಲ್ಲು ನೋವು ಕಡಿಮೆ ಆಗುತ್ತೆ. ಅದಲ್ಲದೆ ಅಗಸೆ ಸೊಪ್ಪಿನ ಪಲ್ಯ ಮಾಡಿಕೊಂಡು ಅಥವಾ ಅಗಸೆ ಸೊಪ್ಪನ್ನು ಜಾಸ್ತಿಯಾಗಿ ಊಟದಲ್ಲಿ ಬಳಸೋದ್ರಿಂದ ಹಲ್ಲುಗಳು ಒಸಡುಗಳು ಗಟ್ಟಿಯಾಗತ್ತೆ. ಹಾಗೆ ಹಲ್ಲು ನೋವಾಗುವಂತಹ ಸಂಭವ ಕೂಡ ಬರೋದಿಲ್ಲ. ಒಸಡುಗಳು ಊದಿಕೊಂಡ್ರೆ ಅಥವಾ ದಪ್ಪ ಆದರೆ, ನೋವಾಗ್ತಾ ಇದ್ದರೆ ಹತ್ತಿಯಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಹಾಕಿಬಿಟ್ಟು ಚೆನ್ನಾಗಿ ನೆನೆಸ್ಬಿಟ್ಟು ಇದನ್ನು ನೀವು ಒಸಡಿನಲ್ಲಿ ಇಟ್ಕೊಳ್ಳೋದ್ರಿಂದ ನೋವು ಕಡಿಮೆ ಆಗುತ್ತೆ ಹಾಗೂ ಊತ ಕೂಡ ಕಡಿಮೆ ಆಗುತ್ತೆ. ಮತ್ತು 4ರಿಂದ 5 ಬಾರಿ ಈ ಹತ್ತಿಯನ್ನು ನಿಮ್ಮ ಬಾಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಎಂಜಲು ಬಂದರೆ ನೀವು ಅದನ್ನು ಎಸಿಬಹುದು. ಈ ರೀತಿ ಮಾಡೋದ್ರಿಂದ ಹಲ್ಲಲ್ಲಿ ಆಗುವಂತಹ ನೋವು, ಒಸಡಿನಲ್ಲಿ ಊತ ಆಗೋದು ಹಾಗೂ ಬಾವು ಬಂದಿರೋದು ಕೂಡ ಕಡಿಮೆ ಆಗುತ್ತೆ. ಅಂತಾಗಿ ನಾವು ಅಡಿಗೆಯಲ್ಲಿ ತೆಂಗಿನಕಾಯಿಯನ್ನು ಬಳಸ್ತೇವೆ ಮತ್ತು ಅದರ ಚಿಪ್ಪನ್ನು ಬಿಸಾಡ್ತೇವೆ. ಆ ಚಿಪ್ಪನ್ನು ಬಿಸಾಡುವ ಬದಲು ಒಲೆಯಲ್ಲಿ ಹಾಕಿಬಿಟ್ಟು ಇದನ್ನು ಸುಟ್ಕೊಂಡು ಪುಡಿ ಮಾಡ್ಕೊಳ್ಳಿ. ಸೊ ಮಸಿ ಥರ ಆಗುತ್ತೆ. ಇದರಿಂದ ನೀವು ಹಲ್ಲು ತಿಕ್ಕೋದ್ರಿಂದ ಹಲ್ಲು ನೋವು ಕಡಿಮೆ ಆಗುತ್ತೆ ಹಾಗೂ ಹಲ್ಲುಗಳು ಗಟ್ಟಿಮುಟ್ಟಾಗತ್ತೆ. ಈ ಪುಡಿ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ನೀವು ಮಿಕ್ಸ್ ಮಾಡಿಕೊಂಡು ತಿಕ್ಕೋದ್ರಿಂದ ಹಲ್ಲು ನೋವು ಬಹು ಬೇಗನೆ ಕಡಿಮೆ ಆಗ್ತಾ ಬರುತ್ತೆ. ನೀವು ದಿನಾಲೂ ಇದರಿಂದಲೇ ಹಲ್ಲುಜ್ಜೋದ್ರಿಂದ ಪದೇ ಪದೇ ಆಗುವಂಥ ಹಲ್ಲು ನೋವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ ಬಂದು ರೋಸ್ ವಾಟರನ್ನು ತೆಗೆದುಕೊಳ್ಳಿ. ಈ ರೋಸ್ ವಾಟರ್ ಜೊತೆಗೆ ಸ್ವಲ್ಪ ಲಿಂಬೆ ಹಣ್ಣನ್ನು ಸೇರಿಸ್ಕೊಂಡು ಇದರಿಂದ ಬಾಯನ್ನು ಮುಕ್ಕಳಿಸೋದ್ರಿಂದ ಹಲ್ಲು ನೋವಾಗಿರೋದು ಕಡಿಮೆ ಆಗುತ್ತೆ. ಒಸಡಿನಲ್ಲಿ ಊತ ಬರೋದು, ರಕ್ತ ಬರೋದು ಹಾಗೆ ನೋವಾಗೋದು ಕೂಡ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಈ ಕೆಲವು ಟಿಪ್ಸ್ಗಳು ನಿಮ್ಮ ಹಲ್ಲು ನೋವನ್ನು ಗುಣಪಡಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆದರೆ ದಯವಿಟ್ಟು ಇದನ್ನು ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.